ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಜನವರಿ 2023ರಂದು ನಡೆದಂತಹ B.Ed 2nd Semester ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲಿಗೆ B.Ed 2nd Semester January 2023ರಲ್ಲಿ ನಡೆದಂಥ ಪರೀಕ್ಷೆಯ ಕ್ವಶನ್ ಪೇಪರ್ಗಳಿವು. ಮೊದಲ ಪ್ರಶ್ನೆ ಪತ್ರಿಕೆ Learning and Teaching Assessment, section A, ವಿಭಾಗ ಅ. ಈ ಕೆಳಗಿನ ಬೇಕಾದ ನಾಲ್ಕು ಪ್ರಶ್ನೆಗಳಿಗೆ ಮೂರು ಪುಟಗಳಷ್ಟು ಉತ್ತರಿಸಿರಿ. Answer any four of the following questions in about 3 pages each. ನಾಲ್ಕು ಪ್ರಶ್ನೆಗಳಿರ್ತಾವ್ರಿ, ಪ್ರತಿ ಪ್ರಶ್ನೆಗೆ 10 ಅಂಕಗಳು, ಒಟ್ಟು 40 ಅಂಕಗಳಿರ್ತಾವು. ಮೊದಲ ಪ್ರಶ್ನೆ, ಶಾಸ್ತ್ರೀಯ ಅನುಬಂಧನವನ್ನು ವ್ಯಾಖ್ಯಾನಿಸಿ. ಶೈಕ್ಷಣಿಕ ನಿಹಿತಾರ್ಥಗಳೊಂದಿಗೆ ಶಾಸ್ತ್ರೀಯ ಅನುಬಂಧನ ಕಲಿಕಾ ಸಿದ್ಧಾಂತವನ್ನು ವಿವರಿಸಿ. Define classical conditioning. Explain the classical conditioning theory of learning. What its educational implications. Next ಎರಡನೇ ಪ್ರಶ್ನೆ, ಕ್ರಿಯಾಜನ್ಯ ಕಲಿಕಾ ಸಿದ್ಧಾಂತವನ್ನು ವಿವರಿಸಿ. ಅದರ ಶೈಕ್ಷಣಿಕ ನಿಹಿತಾರ್ಥಗಳನ್ನು ಹೆಸರಿಸಿ. Explain operant conditioning theory of learning. Mention its educational implications. ಮೂರನೇ ಪ್ರಶ್ನೆ, ಬುದ್ಧಿಶಕ್ತಿಯನ್ನು ವ್ಯಾಖ್ಯಾನಿಸಿರಿ. ಗಿಲ್ಫರ್ಡ್ ರವರ ಪ್ರಕಾರ ಬುದ್ಧಿಶಕ್ತಿ ಸಂರಚನೆಯನ್ನು ವಿವರಿಸಿ. Define intelligence. Explain Guilford's structure of intelligence. ನಾಲ್ಕನೇ ಪ್ರಶ್ನೆ, ಅಭಿಪ್ರೇರಣೆ ಎಂದರೇನು? ವರ್ಗಕೋಣೆಯ ಬೋಧನೆಯಲ್ಲಿ ನೀವು ಮಕ್ಕಳನ್ನು ಹೇಗೆ ಅಭಿಪ್ರೇರಿಸುವಿರಿ? ಸಂಕ್ಷಿಪ್ತದಲ್ಲಿ ವಿವರಿಸಿ ಅಂತ ಕ್ವಶನ್ ಐತ್ರಿ. What is motivation? How will you motivate children in the classroom teaching? Explain in brief. Next ಐದನೇ ಪ್ರಶ್ನೆ, ಸೃಜನಶೀಲತೆಯ ಲಕ್ಷಣಗಳು ಯಾವುವು? ಸೃಜನಶೀಲತೆಯನ್ನು ಬೆಳೆಸುವಲ್ಲಿ ಶಿಕ್ಷಕರ ಪಾತ್ರವನ್ನು ವಿವರಿಸಿ ಅಂತ ಕ್ವಶನ್ ಕೇಳ್ಯಾರ. What are the characteristics of creativity? Explain the role of teacher in fostering creativity. Next, ವ್ಯಕ್ತಿತ್ವವನ್ನು ವ್ಯಾಖ್ಯಾನಿಸಿ. ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ವಿವರಿಸಿ. Define personality. Explain factors influencing on personality. ಏಳನೇ ಪ್ರಶ್ನೆ, ಬೋಧನೆಯ ತತ್ವಗಳನ್ನು ಸವಿಸ್ತಾರವಾಗಿ ವಿವರಿಸಿ. Explain principles of teaching in detail. Section B, ವಿಭಾಗ ಬ. ಈ ಕೆಳಗಿನ ಯಾವುದಾದರೂ ಎಂಟು ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ. Answer any eight of the following questions in about a page each. ಎಂಟನೇ ಪ್ರಶ್ನೆ, ರಾಬರ್ಟ್ ಗ್ಯಾನೆಯವರ ಪ್ರಕಾರ ಕಲಿಕೆಯ ಬಗೆಗಳನ್ನು ವಿವರಿಸಿರಿ.
Explain types of learning according to Robert Gagne. ಕಲಿಕೆಯ ಗುಣಲಕ್ಷಣಗಳನ್ನು ತಿಳಿಸಿರಿ, ಸಂಕ್ಷಿಪ್ತದಲ್ಲಿ ವಿವರಿಸಿರಿ. Mention characteristics of learning, explain in brief. 10ನೇ ಪ್ರಶ್ನೆ, ಪ್ರಾಥಮಿಕ ಕಲಿಕಾ ನಿಯಮಗಳನ್ನು ಚರ್ಚಿಸಿರಿ. Discuss primary laws of learning. Next 11ನೇ ಪ್ರಶ್ನೆ, ಆಂತರಿಕ ಅಭಿಪ್ರೇರಣೆ ಮತ್ತು ಬಾಹ್ಯ ಅಭಿಪ್ರೇರಣೆ ನಡುವೆ ವ್ಯತ್ಯಾಸಿಸಿ. Distinguish between intrinsic motivation and extrinsic motivation. 12ನೇ ಪ್ರಶ್ನೆ, ಅವಧಾನವನ್ನು ವ್ಯಾಖ್ಯಾನಿಸಿ, ಅದರ ವರ್ಗೀಕರಣವನ್ನು ಒಂದೊಂದು ಉದಾಹರಣೆ ಸಹಿತ ವಿವರಿಸಿ. Define attention, explain its classification with an example each. 13ನೇ ಪ್ರಶ್ನೆ, ಸ್ಮೃತಿ ಪ್ರಕ್ರಿಯೆಯ ನಾಲ್ಕು ಅಂಶಗಳನ್ನು ವಿವರಿಸಿರಿ. Discuss the four factors of the memory process. 14ನೇ ಪ್ರಶ್ನೆ, ಸ್ಪಿಯರ್ಮನ್ ರವರ ಬುದ್ಧಿಶಕ್ತಿಯ ದ್ವಿಕಾರಕ ಸಿದ್ಧಾಂತವನ್ನು ವಿವರಿಸಿ. Explain the Spearman's two factor theory of intelligence. ಶಾಬ್ದಿಕ ಮತ್ತು ಅಶಾಬ್ದಿಕ ಬುದ್ಧಿಶಕ್ತಿ ಪರೀಕ್ಷೆಗಳ ನಡುವಿನ ವ್ಯತ್ಯಾಸಗಳನ್ನು ಬರೆಯಿರಿ. Write differences between verbal and non verbal intelligence test. 16ನೇ ಪ್ರಶ್ನೆ, ಮಾನಸಿಕ ಆರೋಗ್ಯವನ್ನು ಪ್ರೋತ್ಸಾಹಿಸುವಲ್ಲಿ ಶಿಕ್ಷಕರ ಪಾತ್ರವನ್ನು ವಿವರಿಸಿ. Explain the role of teachers in promoting mental health. 17ನೇ ಪ್ರಶ್ನೆ, ಕಲಿಕೆಗಾಗಿ ಮೌಲ್ಯಮಾಪನದ ಮೇಲೆ ಲಘು ಟಿಪ್ಪಣಿಯನ್ನು ಬರೆಯಿರಿ. Write a short note on assessment for learning. Next, ಸಂಕ್ಷಿಪ್ತವಾಗಿ ಬೋಧನೆಯ ಹಂತಗಳನ್ನು ವಿವರಿಸಿರಿ. Explain the stages of teaching in brief. ಎರಡನೇ ಪ್ರಶ್ನೆ ಪತ್ರಿಕೆ, ನಾಲೆಜ್ ಆ್ಯಂಡ್ ಕರಿಕುಲಮ್, ಜ್ಞಾನ ಮತ್ತು ಪಠ್ಯಕ್ರಮ. ಸೆಕ್ಷನ್ ಎ, ವಿಭಾಗ ಅ. ಇಲ್ಲಿ ಕೂಡ ನಾಲ್ಕು ಪ್ರಶ್ನೆಗಳಿರ್ತಾವ್ರಿ. ಆ ನಾಲ್ಕು ಪ್ರಶ್ನೆಗಳಿಗೆ 3 ಪುಟಗಳಷ್ಟು ಉತ್ತರವನ್ನು ಬರಿಬೇಕು. 4 ಹತ್ತಲೆ 40 ಮಾರ್ಕ್ಸ್ ಇರ್ತಾವು. ಮೊದಲ ಪ್ರಶ್ನೆ, ಜ್ಞಾನ ಎಂದರೇನು? ಜ್ಞಾನದ ವ್ಯಾಖ್ಯೆಗಳು, ಲಕ್ಷಣಗಳು ಮತ್ತು ಜ್ಞಾನದ ಅಂಶಗಳನ್ನು ವಿವರಿಸಿ. What is knowledge? Explain the definition, characteristics and factors of knowledge. Next question, ಚಟುವಟಿಕೆ ಎಂದರೇನು? ಚಟುವಟಿಕೆಯ ಪ್ರಾಮುಖ್ಯತೆ ಮತ್ತು ವಿಧಗಳನ್ನು ವಿವರಿಸಿ. What is activity? Explain the importance and types of activities. Next ಮೂರನೇ ಪ್ರಶ್ನೆ, ಆಧುನೀಕರಣ ಎಂದರೇನು? ಆಧುನೀಕರಣ ಹಾಗೂ ಸಂಸ್ಕೃತಿಗಳಿಂದಾಗಿ ಶಿಕ್ಷಣದಲ್ಲಿ ಆದ ಬದಲಾವಣೆಗಳನ್ನು ವಿವರಿಸಿರಿ. What is modernisation? Explain the educational change because of culture and modernisation.
ನೆಕ್ಸ್ಟ್ ಕ್ವಶನ್, ಶಿಕ್ಷಣದೊಂದಿಗೆ ಸಮತೆ, ಸಮಾನತೆ, ವೈಯಕ್ತಿಕ ಅವಕಾಶಗಳು ಹಾಗೂ ಸಾಮಾಜಿಕ ನ್ಯಾಯಗಳ ಸಂಬಂಧಗಳನ್ನು ಅಂಬೇಡ್ಕರ್ ಅವರ ಪ್ರಕಾರ ವಿವರಿಸಿ. Describe the education in relation to equity, equality, individual opportunity and social justice with reference to Ambedkar. Next question, ಪಠ್ಯಕ್ರಮ ಎಂದರೇನು? ಪಠ್ಯಕ್ರಮ ರಚನೆಯ ತತ್ವಗಳನ್ನು ವಿವರಿಸಿ. What is curriculum? Explain the principles of curriculum construction. Next, ಮೌಲ್ಯಮಾಪನ ಎಂದರೇನು? ಪಠ್ಯಕ್ರಮವನ್ನು ನೀವು ಹೇಗೆ ಮೌಲ್ಯಮಾಪನ ಮಾಡುವಿರಿ? ವಿವರಿಸಿರಿ. What is evaluation? How do you evaluate curriculum? Explain. Next one, ಸಹಪಠ್ಯ ಚಟುವಟಿಕೆ ಎಂದರೇನು? ಸಹಪಠ್ಯ ಚಟುವಟಿಕೆಗಳ ಮಹತ್ವ ಮತ್ತು ವೈವಿಧ್ಯಮಯ ವಿಧಗಳನ್ನು ವಿವರಿಸಿರಿ. What is co curricular activity? Explain the importance and types of various co curricular activities. Section B, ವಿಭಾಗ ಬ. Answer any 8 of the following questions in about a page each. ಈ ಕೆಳಗಿನ ಯಾವುದಾದರೂ 8ಕ್ಕೆ ಒಂದು ಪುಟದಷ್ಟು ಉತ್ತರಿಸಿರಿ. ಇಲ್ಲಿ 8 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 5 ಅಂಕಗಳು, ಒಟ್ಟು 40 ಅಂಕಗಳಿರ್ತಾವು. ಬೋಧನೆಯ ಸಾಮಾನ್ಯ ತತ್ವಗಳನ್ನು ವಿವರಿಸಿರಿ. Explain the general principles of teaching. ಮಾಹಿತಿ ಎಂದರೇನು? ಅದರ ಲಕ್ಷಣಗಳನ್ನು ಬರೆಯಿರಿ. What is information? Write its characteristics. ಸಂವಾದ ಎಂದರೇನು? ಪ್ಲೇಟೋರವರ ಪ್ರಕಾರ ಸಂವಾದ ಬರೆಯಿರಿ. What is dialogue? Write the dialogue according to Plato. 11ನೇ ಪ್ರಶ್ನೆ, ಬಹುಸಂಸ್ಕೃತಿಯ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. Write a short note on multiculturalism. Next 12ನೇ ಪ್ರಶ್ನೆ, ರಾಷ್ಟ್ರೀಯತೆ ಮತ್ತು ಶಿಕ್ಷಣದ ನಡುವಿನ ಅಂತರ್ಸಂಬಂಧವನ್ನು ವಿವರಿಸಿರಿ. Explain the inter relation between nationalism and education. 13ನೇ ಪ್ರಶ್ನೆ, ಪ್ರಜಾಪ್ರಭುತ್ವ ಮತ್ತು ಶಿಕ್ಷಣದ ಕುರಿತು ಬರೆಯಿರಿ. Write about the democracy and education. 14ನೇ ಪ್ರಶ್ನೆ, ಪಠ್ಯಕ್ರಮದ ತಳಹದಿ ಅಥವಾ ಬುನಾದಿಯನ್ನು ವಿವರಿಸಿರಿ. Explain the basis or foundation of curriculum. 15ನೇ ಪ್ರಶ್ನೆ, ಪರಿಣಾಮಕಾರಿ ಬೋಧನೆಯಲ್ಲಿ ಪಠ್ಯಕ್ರಮದ ಪಾತ್ರವನ್ನು ಬರೆಯಿರಿ. Write the role of curriculum in effective teaching. 16ನೇ ಪ್ರಶ್ನೆ, ಪಠ್ಯಕ್ರಮ ಸಂರಚನೆಯಲ್ಲಿ ಶಿಕ್ಷಕರ ಪಾತ್ರವನ್ನು ಬರೆಯಿರಿ. Write the teacher's role in curriculum construction. 17ನೇ ಪ್ರಶ್ನೆ, ಸಾಮಾಜಿಕ ಪುನರ್ರಚನೆಯಲ್ಲಿ ಸಹಪಠ್ಯ ಚಟುವಟಿಕೆಗಳ ಪರಿಣಾಮಗಳನ್ನು ಬರೆಯಿರಿ. Write the impact of co curricular activities on reconstruction of society. 18ನೇ ಪ್ರಶ್ನೆ, ಪಠ್ಯಕ್ರಮ ತಯಾರಿಕೆಯ ನಿರ್ಣಾಯಕಗಳನ್ನು ಬರೆಯಿರಿ. Write the determinants of curriculum making. ಮೂರನೇ question paper, contemporary education in India, ಭಾರತದಲ್ಲಿ ಸಮಕಾಲೀನ ಶಿಕ್ಷಣ.
ಮೊದಲನೇ ಪ್ರಶ್ನೆ, ವೇದಕಾಲದ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಗುರಿಗಳು, ಪಠ್ಯಕ್ರಮ, ಬೋಧನಾ ಪದ್ಧತಿಗಳು ಮತ್ತು ಗುರು ಶಿಷ್ಯರ ನಡುವಿನ ಸಂಬಂಧಗಳ ಕುರಿತು ಚರ್ಚಿಸಿರಿ. Discuss the aim of education, curriculum, methods of teaching and students teacher relationship to Vedic education. ಎರಡನೇ ಪ್ರಶ್ನೆ, ವುಡ್ಸ್ ವರದಿಯ ಶಿಫಾರಸುಗಳನ್ನು ವಿವರಿಸಿರಿ. Explain the recommendations of Wood's dispatch. 1986ರ ರಾಷ್ಟ್ರೀಯ ಶಿಕ್ಷಣ ನೀತಿಯ ಮುಖ್ಯಾಂಶಗಳನ್ನು ವಿವರಿಸಿರಿ. Explain the main features of National Policy of Education 1986. ನಾಲ್ಕನೇ ಪ್ರಶ್ನೆ, ಭಾರತೀಯ ಸಂವಿಧಾನದ ನಾಲ್ಕು ಆಧಾರ ಸ್ತಂಭಗಳನ್ನು ವಿವರಿಸಿರಿ. Explain the four pillars of Indian Constitution. ಐದನೇ ಪ್ರಶ್ನೆ, ಶಿಕ್ಷಣ ಹಕ್ಕು ಕಾಯ್ದೆ 2009ರ ಲಕ್ಷಣಗಳನ್ನು ವಿವರಿಸಿರಿ. Explain the main features of Right to Education Act 2009. ಆರನೇ ಪ್ರಶ್ನೆ, ಜವಾಹರ್ ನವೋದಯ ವಿದ್ಯಾಲಯ, ಮುರಾರ್ಜಿ ಶಾಲೆಗಳು ಮತ್ತು ಆದರ್ಶ ಶಾಲೆಗಳ ಉದ್ದೇಶಗಳನ್ನು ವಿವರಿಸಿರಿ. Explain the objectives of Jawahar Navodaya Vidyalaya, Morarji Desai schools and Adarsha schools. ಏಳನೇ ಪ್ರಶ್ನೆ, ಗುಣಾತ್ಮಕ ಶಿಕ್ಷಣವನ್ನು ಹೆಚ್ಚಿಸುವಲ್ಲಿ ಜಿಲ್ಲಾ ಶಿಕ್ಷಣ ಹಾಗೂ ತರಬೇತಿ ಸಂಸ್ಥೆ ಮತ್ತು ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಹಮ್ಮಿಕೊಳ್ಳುವ ಕಾರ್ಯಕ್ರಮಗಳನ್ನು ವಿವರವಾಗಿ ಬರೆಯಿರಿ. Write in detail the programme of DIET and DSERT to enhance the quality of education. Section B, ವಿಭಾಗ ಬ. ಎಂಟನೇ ಪ್ರಶ್ನೆ, ಶಿಕ್ಷಣದ ಅರ್ಥ ಮತ್ತು ಮಹತ್ವವನ್ನು ವಿವರಿಸಿರಿ. Explain the meaning and importance of education. ಒಂಬತ್ತನೇ ಪ್ರಶ್ನೆ, ಬೌದ್ಧ ಕಾಲದ ಶಿಕ್ಷಣದ ಪ್ರಕಾರ ಶಿಕ್ಷಣದ ಗುರಿಗಳು ಯಾವುವು? What are the aims of education according to Buddhistic system of education? 10ನೇ ಪ್ರಶ್ನೆ, ಕೊಠಾರೆ ಆಯೋಗ 1964ರಿಂದ 66ರ ಶಿಫಾರಸುಗಳನ್ನು ತಿಳಿಸಿರಿ. Mention the recommendations of Kothari Commission 1964 to 1966. 11ನೇ ಪ್ರಶ್ನೆ, ಸಮನ್ವಯ ಶಿಕ್ಷಣದ ಮಹತ್ವವನ್ನು ವಿವರಿಸಿರಿ. Explain the importance of inclusive education. 12ನೇ ಪ್ರಶ್ನೆ, ಮಾಂಟೆಸರಿಯ ಶಾಲಾ ಕಲ್ಪನೆಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ. Briefly explain the Montessori school concept. 13ನೇ ಪ್ರಶ್ನೆ, ಸಾರ್ಜೆಂಟ್ ವರದಿ 1944ರ ಪ್ರಮುಖ ಶಿಫಾರಸುಗಳಾವವು? What are the main recommendations of Sargent report 1944? 14ನೇ ಪ್ರಶ್ನೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಅಲ್ಪಸಂಖ್ಯಾತರ ಶಿಕ್ಷಣದ ಮಹತ್ವವನ್ನು ವಿವರಿಸಿರಿ. Explain the importance of SC, ST and OBC education.
15ನೇ ಪ್ರಶ್ನೆ, ಕೇಂದ್ರೀಯ ಮಾಧ್ಯಮಿಕ ಶಿಕ್ಷಣ ಮಂಡಳಿ CBSE ಶಾಲೆಗಳ ಉದ್ದೇಶಗಳು ಮತ್ತು ಪರೀಕ್ಷಾ ವಿಧಾನದ ಬಗ್ಗೆ ಸಂಕ್ಷಿಪ್ತವಾಗಿ ಬರೆಯಿರಿ. Write briefly the objectives and pattern of examination in CBSE schools. 16ನೇ ಪ್ರಶ್ನೆ, ಶಿಕ್ಷಕರ ಶಿಕ್ಷಣ ಮಹಾವಿದ್ಯಾಲಯ ಮತ್ತು ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಹಮ್ಮಿಕೊಳ್ಳುವ ಕಾರ್ಯಕ್ರಮಗಳನ್ನು ವಿವರಿಸಿ. Explain the functions of CTE ಮತ್ತು BRC. Next, hunter ಆಯೋಗದ ಪ್ರಮುಖ ಶಿಫಾರಸುಗಳಾವವು? Which are the main recommendations of Hunter Commission? 18ನೇ ಪ್ರಶ್ನೆ, ಪ್ರಾಥಮಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಶಿಕ್ಷಣ ಕಾಯಿದೆ 1986ನ್ನು ವಿವರಿಸಿರಿ. Explain the Karnataka Education Act 1983 with reference to primary education. ನಾಲ್ಕನೇ question paper, techniques, methods and approaches of pedagogy, section A, ವಿಭಾಗ ಅ. ಮೊದಲನೇ ಪ್ರಶ್ನೆ, ಬ್ಲೂಮ್ ರವರ ಶೈಕ್ಷಣಿಕ ಉದ್ದೇಶಗಳ ವರ್ಗೀಕರಣವನ್ನು ವಿವರವಾಗಿ ವಿವರಿಸಿರಿ. Explain the Bloom's taxonomy of educational objectives in detail. ಎರಡನೇ ಪ್ರಶ್ನೆ, ವಿಷಯ ವಿಶ್ಲೇಷಣೆಯ ಅರ್ಥ, ಉದ್ದೇಶ ಮತ್ತು ಉಪಯೋಗಗಳನ್ನು ವಿವರಿಸಿರಿ. Explain the meaning, purpose and uses of content analysis. ಮೂರನೇ ಪ್ರಶ್ನೆ, ಅನ್ವೇಷಣಾ ಪದ್ಧತಿಯ ಕುರಿತು ಈ ಕೆಳಗಿನವುಗಳಿಗೆ ಸಂಬಂಧಿಸಿದಂತೆ ಟಿಪ್ಪಣಿಯನ್ನು ಬರೆಯಿರಿ. ಅರ್ಥ, ಹಂತಗಳು, ಗುಣಗಳು ಮತ್ತು ಅವಗುಣಗಳು. Write a note on discovery approach with reference to meaning, steps, merits and demerits. ನಾಲ್ಕನೇ ಪ್ರಶ್ನೆ, ಸಾಧನಾ ಕಾರ್ಯ ಎಂದರೇನು? ಸಾಧನಾ ಕಾರ್ಯಕ್ಕೆ ಸಂಬಂಧಿಸಿದ ಸಾಮಗ್ರಿಗಳನ್ನು ಉದಾಹರಣೆ ಸಹಿತ ವಿವರಿಸಿರಿ. What is performance task? Explain with suitable examples for materials related to performance task. ಐದನೇ ಪ್ರಶ್ನೆ, ಬೋಧನೆಯನ್ನು ವ್ಯಾಖ್ಯಾನಿಸಿರಿ. ಬೋಧನಾ ಸಾಮರ್ಥ್ಯಗಳ ಘಟಕಾಂಶಗಳನ್ನು ವಿವರಿಸಿರಿ. Define teaching. Explain the components of teaching competency. ಆರನೇ ಪ್ರಶ್ನೆ, ಚರ್ಚಾ ತಂತ್ರಕ್ಕೆ ಸಂಬಂಧಿಸಿದಂತೆ ಅರ್ಥ, ಭಾಗಗಳು, ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ವಿವರಿಸಿರಿ. Explain the discussion technique related to its meaning, parts, advantages and disadvantages. ಏಳನೇ ಪ್ರಶ್ನೆ, ಈ ಕೆಳಗಿನವುಗಳಿಗೆ ಸಂಬಂಧಿಸಿದಂತೆ ಪ್ರಬಂಧ ಬರೆಯಿರಿ. ಕಲಿಕೆ, ಮೌಲ್ಯಮಾಪನ, ಪ್ರತಿಪುಷ್ಟೀಕರಣ. Write an essay with reference to the following: learning, evaluation, feedback. Section B, ವಿಭಾಗ ಬ.
ಈ ಕೆಳಗಿನ ಯಾವುದಾದರೂ 8 ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ. Answer any 8 of the following questions in about one page. ಎಂಟನೇ ಪ್ರಶ್ನೆ, ಬೋಧನಾ ಕಲಿಕಾ ವ್ಯವಸ್ಥೆಯ ಆಗಮನಾಂಗಗಳನ್ನು ವಿವರಿಸಿರಿ. Explain the inputs for the teaching learning system. ಒಂಬತ್ತನೇ ಪ್ರಶ್ನೆ, ಅನುಗಮನ ಮತ್ತು ನಿಗಮನ ವಿಧಾನದ ನಡುವೆ ವ್ಯತ್ಯಾಸಿಸಿ. Distinguish between inductive and deductive method. 10ನೇ ಪ್ರಶ್ನೆ, ಕಥಾತಂತ್ರದ ಕುರಿತು ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ. Write a short note on narration technique. 11ನೇ ಪ್ರಶ್ನೆ, ಕಲಿಕಾ ಕಟ್ಟುಗಳು ಎಂದರೇನು? ಕಲಿಕಾ ಕಟ್ಟುಗಳ ಅನುಕೂಲ ಮತ್ತು ಅನಾನುಕೂಲಗಳನ್ನು ವಿವರಿಸಿರಿ. What are learning packages? Explain the advantages and disadvantages of learning packages. 12ನೇ ಪ್ರಶ್ನೆ, ಬೋಧನೆಯು ಒಂದು ವೃತ್ತಿ, ಚರ್ಚಿಸಿ. Teaching as a profession, discuss. 13ನೇ ಪ್ರಶ್ನೆ, ಬೋಧನಾ ಸೂತ್ರಗಳನ್ನು ವಿವರಿಸಿರಿ. Explain the maxims of teaching. 14ನೇ ಪ್ರಶ್ನೆ, ವಿಚಾರಿಸುವ ವಿಧಾನವನ್ನು ವ್ಯಾಖ್ಯಾನಿಸಿ, ಅದರ ಗುಣಾವಗುಣಗಳನ್ನು ಬರೆಯಿರಿ. Define enquiry approach. Write its merits and demerits. 15ನೇ ಪ್ರಶ್ನೆ, ಮೃದು ಸಾಮಗ್ರಿಗಳ ಕುರಿತು ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ. Write a short note on software materials. 16ನೇ ಪ್ರಶ್ನೆ, ಬೋಧನಾ ಕಲಿಕೆಯಲ್ಲಿ ಪ್ರಯೋಗ ಮತ್ತು ಅಭ್ಯಾಸ ಸಾಮಗ್ರಿಗಳನ್ನು ವಿವರಿಸಿ. Explain the exercise and practice materials in teaching learning. 17ನೇ ಪ್ರಶ್ನೆ, ಅಭಿವ್ಯಕ್ತತಾ ವಿಧಾನದ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿ. Explain in brief about exposition method. 18ನೇ ಪ್ರಶ್ನೆ, ದಾಖಲಾತಿ ನಿರ್ವಹಣೆಯಲ್ಲಿ ಶಿಕ್ಷಕನ ಪಾತ್ರ ಮತ್ತು ದಾಖಲೆಗಳ ಮಹತ್ವವನ್ನು ವಿವರಿಸಿರಿ. Explain the role of teacher in maintaining the records and importance of records. ಇದೇ ರೀತಿ ಇನ್ನೂ ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳ ಮಾಹಿತಿ ಬೇಕು ಅನ್ನೋದಾದರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಬೇರೆ ಬೇರೆ ವರ್ಷದ ಪ್ರಶ್ನೆ ಪತ್ರಿಕೆಗಳ ಮಾಹಿತಿಯನ್ನು ನೀಡುವಂಥ ಪ್ರಯತ್ನವನ್ನು ಮಾಡ್ತೀನಿ. Thanks for watching. ಧನ್ಯವಾದಗಳು.